ಎಸ್ ಸ್ನೇಹಿತರೆ, ಲೋಕಸಭಾ ಚುನಾವಣೆ ಇನ್ನೇನು ಕೆಲ ತಿಂಗಳೇ ಬಾಕಿ ಇರುವಾಗಲೇ ಇದೀಗ ಸಮೀಕ್ಷೆಗಳು ಹೊರಬೀಳ್ತಿವೆ. ಅದರಲ್ಲೂ ಕೂಡ ರಾಜಕೀಯದಲ್ಲಿ ಆಸಕ್ತಿಯನ್ನ ಹೊಂದಿರುವಂತಹ ಏನು ಜನರಿದ್ದಾರೆ, ಅವರು ಹಲವು ಲೆಕ್ಕಾಚಾರಗಳನ್ನ ಮಾಡ ಹೊರಟಿರೋದು ನಿಮ್ಮೆಲ್ರಿಗೂ ಗೊತ್ತಿರೋ ವಿಚಾರ. ಅದೇ ಕಾರಣಕ್ಕೆ ಇದೀಗ ಮಹಾ ಸರ್ವೆಗಳು ಒಂದೊಂದಾಗಿ ಹೊರಬರ್ತಾ ಇದೆ. ಇದೀಗ ಟೈಮ್ಸ್ now ಏನಿದೆ ಸುದ್ದಿ ಸಂಸ್ಥೆ, ಅದು ಇದೀಗ ಸರ್ವೆಯನ್ನ ಹೊರ ಹಾಕಿದ್ದು, ಅದರಲ್ಲೂ ಕೂಡ ಯಾರು ಊಹಿಸದ ಅಚ್ಚರಿಯ ಫಲಿತಾಂಶವನ್ನ ನೀಡಿದೆ. ಹೌದು ಸ್ನೇಹಿತರೆ, ನಾವು ಈಗಾಗಲೇ ನಿಮಗೆ ಗೊತ್ತಿರುವಂತೆ ಇಡೀ ದೇಶದಲ್ಲಿ NDAಗೆ ಈ ಸರ್ವೆ ಬಹುಮತವನ್ನ ನೀಡಿದ್ರೆ, ಏನು ಕಾಂಗ್ರೆಸ್ ಒಕ್ಕೂಟ ಅಥವಾ ಇಂಡಿಯಾ ಒಕ್ಕೂಟ ಏನಿದೆ ಅದಕ್ಕೆ 104 ಸೀಟುಗಳನ್ನು ನೀಡಿದ್ದು, ಇತರೆಗೆ 73 ಕ್ಷೇತ್ರಗಳನ್ನ ನೀಡಿದೆ. ಆದ್ರೆ ಇದು ಕರ್ನಾಟಕದ ವಿಚಾರಕ್ಕೆ ಭಿನ್ನವಾಗಿದೆ. ಹೌದು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರಬಹುದು, ಕರ್ನಾಟಕದಲ್ಲಿ ಇದೀಗ ಮೈತ್ರಿಯನ್ನ ಮಾಡಿಕೊಳ್ಳಲಾಗಿದೆ. ಏನು NDA ಜೊತೆ ಇದೀಗ JDS ಸೇರ್ಪಡೆಗೊಂಡಿದೆ. ಅಂದ್ರೆ ಬಿಜೆಪಿಯೊಂದಿಗೆ ಇದೀಗ JDS ಸೇರ್ಪಡೆಗೊಂಡಿರುವಂತಹ ಕಾರಣ ಇಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ರೂ ಕೂಡ ಅದನ್ನ ಬೀಟ್ ಮಾಡುವಂತಹ ಕೆಲಸವನ್ನ ಈ ಮೈತ್ರಿ ಮಾಡುತ್ತೆ ಎನ್ನುವಂತಹದನ್ನ ಈ ಸಮೀಕ್ಷೆ ಹೇಳಿದೆ. ಹಾಗಾದ್ರೆ ಈ ಸಮೀಕ್ಷೆ ಏನ್ ಹೇಳಿದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಬಿಜೆಪಿ ಮತ್ತು JDS ಮೈತ್ರಿ ಒಕ್ಕೂಟ ಬರೋಬ್ಬರಿ 23 ಕ್ಷೇತ್ರಗಳನ್ನ ಗೆಲ್ಲುವ ಸಾಧ್ಯತೆ ಇದೆ ಎನ್ನುವಂತಹ ಮಾತನ್ನ ಹೇಳಿದೆ. ಅದರಲ್ಲಿ ಬಿಜೆಪಿ 21 ಕ್ಷೇತ್ರಗಳನ್ನ ಗೆಲ್ಲುವ ಸಾಧ್ಯತೆ ಇದ್ದು, JDS 2 ಕ್ಷೇತ್ರಗಳನ್ನ ಗೆಲ್ಲುವ ಸಾಧ್ಯತೆ ಇದೆ ಅಂತ. ಇನ್ನು ಉಳಿದಂತೆ ಕಾಂಗ್ರೆಸ್ ಏನಿದೆ, ಕಾಂಗ್ರೆಸ್ 5 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಎನ್ನುವ ಮೂಲಕ ಅಚ್ಚರಿಯ ಫಲಿತಾಂಶವನ್ನು ಕೊಟ್ಟಿದೆ. ಆದ್ರೆ ಕಾಂಗ್ರೆಸ್ಗೆ ಇದೊಂದು ರೀತಿ ನೆಗೆಟಿವ್ ಅಂತಾನೆ ಅನ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಭಾರಿ ನಿರೀಕ್ಷೆಯನ್ನೇ ಇಟ್ಕೊಂಡಿದೆ. ಅಂದ್ರೆ ಇಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇರೋ ಕಾರಣ ನಾವು ಹೆಚ್ಚು ಕ್ಷೇತ್ರಗಳನ್ನ ಗೆಲ್ತೀವಿ, 20ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಬೇಕು ಎನ್ನುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಬಟ್ ಆದ್ರೆ ಜನರ ಅಭಿಪ್ರಾಯ ಏನು, ಟೈಮ್ಸ್ now ಏನ್ ಸಮೀಕ್ಷೆ ಪ್ರಕಾರ ನೋಡೋಕಾದ್ರೆ ಜನರು ಬಿಜೆಪಿಯ ಪರ ಒಲವನ್ನ ಹೊಂದಿರುವಂತಹದ್ದು ಈ ಸಮೀಕ್ಷೆಯ ಮೂಲಕ ನಿಮಗೆ ತಿಳಿಯುತ್ತೆ. ಇನ್ನು ಸ್ನೇಹಿತರೆ, ಈ ಸಮೀಕ್ಷೆ ಅಲ್ಲ, ಈ ಹಿಂದೆ ಕೂಡ ಒಂದು ಸಮೀಕ್ಷೆ ಬಂದಿತ್ತು. ಆ ಸಮೀಕ್ಷೆ ಅಂದ್ರೆ ಸಿ ವೋಟರ್ ಸಮೀಕ್ಷೆಯಲ್ಲೂ ಕೂಡ ಇಂತಹದ್ದೇ ಫಲಿತಾಂಶ ಬಂದಿದ್ದು ನಿಮಗೆ ಗೊತ್ತಿರುವಂತಹ ವಿಚಾರವೇ. ಇನ್ನು ಸ್ನೇಹಿತರೆ, ರಾಜ್ಯದಲ್ಲಿ ಶೇಕಡವಾರು ಫಲಿತಾಂಶವನ್ನ ಅಂದ್ರೆ ಶೇಕಡವಾರು ಮತದಾನದ ವನ್ನ ಯಾರ್ಯಾರಿಗೆ ನೀಡ್ತಾರೆ ಅಂತ ನೋಡೋದಾದ್ರೆ, ಬಿಜೆಪಿಗೆ 46.2% ಮತವನ್ನ ಜನರು ನೀಡಲು ಇಚ್ಛೆ ಪಟ್ರೆ, ಕಾಂಗ್ರೆಸ್ಗೆ 42.3% ಮತದಾನವನ್ನ ನೀಡಲು ಇಚ್ಛೆಯನ್ನ ಪಟ್ಟಿದ್ದಾರೆ. ಇನ್ನು ಜೆಡಿಎಸ್ಗೆ 8.4% ಮತದಾನವನ್ನ ನೀಡಲು ಇಚ್ಛಿಸಿದ್ರೆ, ಇತರೆ ಪಕ್ಷಗಳಿಗೆ 3.1% ಏನು ಮತಗಳನ್ನ ನೀಡಲು ಈ ಜನ ಇಷ್ಟಪಟ್ಟಿದ್ದಾರೆ. ಇನ್ನು siddaramaiah ನವರ ಏನು ಮುಖ್ಯಮಂತ್ರಿ ಸ್ಥಾನವನ್ನ ಏರಿದ್ದು, ಆ ಬಳಿಕ ಒಂದು ಸಮೀಕ್ಷೆಯನ್ನು ಕೂಡ ನಡೆದಿದ್ದು, ಅಂದ್ರೆ ಎಷ್ಟು ಬೆಸ್ಟ್ ಅಂತ ಕೇಳಿದ್ರೆ 18 ಜನರು ತೃಪ್ತಿಯನ್ನ ವ್ಯಕ್ತಪಡಿಸಿದ್ರೆ, 27% ಮಂದಿ ಪರವಾಗಿಲ್ಲ ಎಂದಿದ್ದಾರೆ, 34% ಮಂದಿ ಏನಿದ್ದಾರೆ ಇವರು ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ದಾರೆ, 21 ಮಂದಿ ಯಾವುದೇ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿಲ್ಲ. ಇನ್ನು ಸ್ನೇಹಿತರೆ, ಈ ಹಿಂದೆ ನಿಮ್ಗೆ ಹೇಳಿದಂತೆ ಸಿ ವೋಟರ್ ಸಮೀಕ್ಷೆ ಏನ್ ಹೇಳಿತ್ತು ಅನ್ನುವುದನ್ನು ಕೂಡ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ಎಸ್ ಸ್ನೇಹಿತರೆ, ಸಿ ವೋಟರ್ ಈ ಹಿಂದೆ ಸಮೀಕ್ಷೆಯನ್ನ ಮಾಡಿದ್ದು ಬಿಜೆಪಿ ಮತ್ತು ಮೈತ್ರಿ ಒಕ್ಕೂಟ ಏನಿದೆ ಅಂದ್ರೆ ಜೆಡಿಎಸ್ ಒಕ್ಕೂಟಕ್ಕೆ 24 ಸೀಟುಗಳು ಬರುವ ಸಾಧ್ಯತೆ ಇದೆ ಎನ್ನುವಂತಹ ಮಾತನ್ನ ಹೇಳಿತು. ಅದರಲ್ಲೂ ಕೂಡ ಅವರು ಹೇಳಿದ್ದು ಭರ್ಜರಿ 22ರಿಂದ 24 ಕ್ಷೇತ್ರಗಳನ್ನ ಈ ಮೈತ್ರಿ ಒಕ್ಕೂಟ ಗೆಲ್ಲುತ್ತೆ, ಇನ್ನು ಉಳಿದಂತೆ 4ರಿಂದ 6 ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಎನ್ನುವಂತಹದ್ದನ್ನ ಹೇಳಿತು. ಇನ್ನು ಮತದಾನದ ಶೇಕಡಾವಾರವನ್ನ ಸಿ ವೋಟರ್ ಪ್ರಕಾರ ನೋಡೋದಾದ್ರೆ ಬಿಜೆಪಿ 52% ಮತಗಳನ್ನ ಪಡೆಯುತ್ತೆ, ಕಾಂಗ್ರೆಸ್ 43% ಮತಗಳನ್ನ ಪಡೆಯುತ್ತೆ, ಇನ್ನು ಇತರರು 5% ಮತಗಳನ್ನ ಗಳಿಸಬಹುದು ಎನ್ನುವಂತಹದ್ದನ್ನ ಈ ಹಿಂದೆ ಏನು ಸಿ ವೋಟರ್ ಹೇಳಿತ್ತು. ಇನ್ನೊಂದು ವಿಚಾರವನ್ನ ಇಲ್ಲಿ ಹೇಳಲೇಬೇಕು ಸ್ನೇಹಿತರೆ, ಏನಂದ್ರೆ ಈ ಹಿಂದಿನ ಲೋಕಸಭಾ ಚುನಾವಣಾದ ಫಲಿತಾಂಶದ ಬಗ್ಗೆ. ಹೌದು ಸ್ನೇಹಿತರೆ, ಈ ಹಿಂದೆ 28 ಕ್ಷೇತ್ರಗಳು ನಮ್ಮ ಕರ್ನಾಟಕದಲ್ಲಿ ಇದ್ದಂತಹ ಈ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಕೇವಲ ಒಂದು. ಇನ್ನು ಬಿಜೆಪಿ ಬರೋಬ್ಬರಿ 25 ಕ್ಷೇತ್ರಗಳನ್ನ ಗೆದ್ದಿತ್ತು. ಆಗ ಆಡಳಿತಾರೂಢ ಬಿಜೆಪಿ ಇತ್ತು ಅಂತ ಅನ್ನಬಹುದು. ಆದ್ರೆ ನಿಮಗೆ ಗೊತ್ತಿರಲಿ, ಈ ಬಾರಿ ಕಾಂಗ್ರೆಸ್ ಆಡಳಿತಾರೂಢವಾಗಿದ್ರೂ ಕೂಡ ಕೇವಲ 5 ಕ್ಷೇತ್ರಗಳು ಗೆಲ್ಲುವ ನಿರೀಕ್ಷೆಯನ್ನ ಅಥವಾ ಸಮೀಕ್ಷೆಗಳನ್ನ ಇದೀಗ ಹೊರಬರ್ತಿದೆ. ಸಿ ವೋಟರ್ ಕೂಡ ಕಾಂಗ್ರೆಸ್ಗೆ ನೆಗೆಟಿವ್ ಆಗಿ ಕೊಟ್ಟಿದೆ. ಇದೀಗ ಬಂದಿರುವಂತಹ ಟೈಮ್ಸ್ now ಕೂಡ ಕಾಂಗ್ರೆಸ್ಗೆ ನೆಗೆಟಿವ್ ಆಗಿ ಕೊಟ್ಟಿದೆ. ಒಟ್ಟಲ್ಲಿ ಸ್ನೇಹಿತರೆ, ಇದೀಗ ಸರ್ವೆಗಳು ಒಂದೊಂದಾಗಿ ಬೀಳ್ತಿವೆ. ಅದರಲ್ಲೂ ಕೂಡ ಇದೀಗ ಟೈಮ್ಸ್ now ವರದಿ ಒಂದು ರೀತಿ ಬಿಜೆಪಿಗೆ ಒಂದು ರೀತಿ ಆನೆ ಬಲವನ್ನ ತಂದು ಕೊಟ್ರೆ, ಕಾಂಗ್ರೆಸ್ಗೆ ಒಂದು ರೀತಿಯ ನೆಗೆಟಿವಿಟಿಯನ್ನ ತಂದುಕೊಡ್ತಾ ಇದೆ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.